ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ಮಾತಾಡ್ತಾ ಇದ್ದೀನಿ. ಏನಪ್ಪ ಇವಳು ಇವತ್ತು ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಅನ್ಕೊತಿದ್ದೀರಾ? ಹೌದು, ನಾನಿವತ್ತು ಒಬ್ಬ ವಿಶೇಷವಾದ ವ್ಯಕ್ತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಉತ್ತರ ಕರ್ನಾಟಕದ ಬಹು ನಿರೀಕ್ಷಿತ ವಿಜಯಪತಾಕೆ ಚಿತ್ರದ ನಾಯಕ ನಟ, ನಿರ್ದೇಶಕ, ನಿರ್ಮಾಪಕರಾದಂಥ R Shine ಅವರು. ಅವರಿವತ್ತು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನು ನಾವು ಇವತ್ತು ಸ್ವಾಗತ ಮಾಡ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ತುಂಬ ದಿನದಿಂದ ನಿಮ್ಮನ್ನು ಕರೆಸಿ ಮಾತಾಡಬೇಕು ಅಂತ ತುಂಬ ಆಸೆ ಇತ್ತು ಸರ್. ಎಲ್ರಿಗೂ ಜನರ ಮನಸ್ಸಲ್ಲಿ ತುಂಬ ಕ್ಯೂರಿಯಾಸಿಟಿ ಹುಟ್ಟಿಸಿದ್ದೀರ ನೀವು. ಈಗ ಆ ಸಮಯ ಬಂದಿದೆ. ನಿಮ್ಮ ಸಾಂಗು ಮತ್ತು ಟೀಸರ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಸದ್ದು ಮಾಡ್ತಾ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹೌದು, ನಾವು ಇದೇ ಜನವರಿ ಫಸ್ಟು ನಮ್ಮ ಸಿನಿಮಾದ ಫಸ್ಟ್ ಟೀಸರ್ನ ಲಾಂಚ್ ಮಾಡಿದ್ವಿ. ಒಳ್ಳೆ ರೆಸ್ಪಾನ್ಸ್ ಬಂತು, ತುಂಬ ಚೆನ್ನಾಗಿದೆ ಅಂತ ನಮ್ಮ ಉತ್ತರ ಕರ್ನಾಟಕ ಆಗಲಿ ಅಥವಾ ಕಲ್ಯಾಣ ಕರ್ನಾಟಕ ಆಗಲಿ, ಆಮೇಲೆ ಬೆಂಗಳೂರು ಭಾಗದಿಂದನೂ ನಮ್ಮ ಸಿನಿಮಾಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಆಮೇಲೆ ಸಾಂಗು ಅಷ್ಟೇ, ಸಾಂಗ್ನ ಒಂದು ಸಾಂಗ್ನ ಅದೇ ಜನವರಿ ಹದಿನೈದು ಮತ್ತೊಂದು ಸಾಂಗ್ನ ರಿಲೀಸ್ ಮಾಡಿದ್ವಿ, ಬಾನಿಗೆ ಸುಮ್ಮನೆ ಕೈ ಚಾಚಿದೆ ಅಂತ. ಅದಂತೂ ಒಳ್ಳೆಯ ವ್ಯೂಸ್ನೂ ಪಡ್ಕೊಂತು, ಸುಮಾರು ಒಂದು ಎಂಬತ್ತು ಸಾವಿರ ವ್ಯೂಸ್ ಹೋಗಿದೆ ಈಗಾಗಲೇ. ಅದರ ಜೊತೆಗೆ ಇತ್ತೀಚೆಗೆ ಮತ್ತೊಂದು ಹೊಂಗನಸಲಿ ಹೆಣೆದ ಅನುರಾಗದ ಗೂಡು ಅಂತಕ್ಕಂಥ ಒಂದು ಪ್ಯಾಥೋ ಸಾಂಗ್ ಕೂಡ ನಾವು ಲಾಂಚ್ ಮಾಡಿದ್ವಿ. ಮಾಳು ನಿಪನಾಳ್ ಮ್ಯೂಸಿಕ್ ಅಂತ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾವು ಲಾಂಚ್ ಮಾಡಿದ್ವಿ. ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಜನರ ರೆಸ್ಪಾನ್ಸು ತುಂಬ ಚೆನ್ನಾಗಿದೆ, ಕಾನ್ಫಿಡೆಂಟ್ ಅಂತೂ ಇದೆ ಸಿನಿಮಾ ಬಗ್ಗೆ, ಒಂದು ಒಳ್ಳೆ ಕಾನ್ಫಿಡೆಂಟ್ ಬಂದಿದೆ ಎಲ್ರಿಗೂ. ಸಿನಿಮಾ ರಿಲೀಸ್ ಮಾಡುವಂಥ ಹಂತದಲ್ಲಿದ್ದೀವಿ, ಹಾಗಾಗಿ ಒಳ್ಳೆ ರೆಸ್ಪಾನ್ಸ್ ಅಂತೂ ಇದೆ ಸಿನಿಮಾ ಬಗ್ಗೆ.
ಸರ್, ನಿಮ್ಮ ಪರ್ಸ್ನಲ್ ಬಗ್ಗೆ ಕೇಳಬೇಕು ಅಂತ ತುಂಬ ಕ್ಯೂರಿಯಾಸಿಟಿ ಇದೆ. ನೀವು ಅಂದರೆ ನೀವು ಹುಟ್ಟಿದ್ದು ಯಾವ ಊರಲ್ಲಿ, ಮತ್ತು ನೀವು ಸಿನಿಮಾ ಇಂಡಸ್ಟ್ರಿಗೆ ಹೇಗೆ ಬರಬೇಕು ಅಂತ ಆಸೆ ಹೆಂಗೆ ಬಂತು ನಿಮಗೆ, ಹೇಗೆ ಬಂದ್ರಿ, ಎಷ್ಟು ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದೀರಾ ಅನ್ನೋದು ಸ್ವಲ್ಪ ಹೇಳ್ತೀರಾ ಸರ್?
ಖಂಡಿತ. ನಾನು ಗಜ ಗದಗ ಜಿಲ್ಲೆ Gajendragad ತಾಲೂಕು ಸರ್ಜಾಪುರ ನಮ್ಮೂರು. ಸರ್ಜಾಪುರ ಅಂತ ಒಂದು ಪುಟ್ಟ ಹಳ್ಳಿ ನಮ್ಮೂರು. ಸುಮಾರು ಎರಡು ಸಾವಿರದ ಹದಿನಾರು ಹದಿನೇಳು ಅನ್ಕೋತೀನಿ. ಆ ಟೈಮಲ್ಲಿ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಒಂದು ಒಂದು ಬೇರೆ ಬ್ಯಾನರಲ್ಲಿ ಒಂದು ಸಿನಿಮಾ ಮಾಡಿದೆ ನಾನು, ಒನ್ ಆಫ್ the hero ಆಗಿ. ಅಲ್ಲಿಂದ ಆ ಸಿನಿಮಾ ರಿಲೀಸ್ ಮಾಡಲಿಲ್ಲ ಅವರು. ನಾನು ಸಿನಿಮಾ ಎಲ್ಲ ಮುಗೀತು, ಇನ್ನೇನು ರಿಲೀಸ್ ಮಾಡ್ತಾರೆ ಅಂದ್ಕೊಂಡೆ. ಅಷ್ಟರಲ್ಲಿ ಸಿನಿಮಾ ರಿಲೀಸ್ ಮಾಡೋಕ್ಕಾಗಲಿಲ್ಲ ಅವ್ರಿಗೆ. ಅದು ಒಂದು. ಆಮೇಲೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂದಾಗ ಅದಕ್ಕೊಂದು ಪ್ರೇರಣೆ ಇತ್ತು. ನಾನು ಎರಡು ಸಾವಿರದ ಹದಿನಾರರಲ್ಲಿ ಒಂದು ಪಕ್ಷದಿಂದ, ರಾಷ್ಟ್ರೀಯ ಪಕ್ಷದಿಂದ ನಾನು ತಾಲೂಕ್ ಪಂಚಾಯತಿ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದೆ. ಅಲ್ಲಿ ನಾನು ಸೋತಾಗ ಒಂದು ಚಾಲೆಂಜ್ ಆಯ್ತಲ್ಲಿ. ಏನು ಅಂತಂದರೆ, ಜನ ಈ ಚಿಕ್ಕ ವಯಸ್ಸಲ್ಲೇ ಇವನು ತಾಲೂಕಾ ಲೆವೆಲಿಗೆ ಒಂದು ಲೀಡ್ರ್ ಆಗಿಬಿಡ್ತಾನೆ ಅನ್ನೋ ಒಂದು ಭ್ರಮೆಯಲ್ಲಿ ಕೆಲವೊಬ್ಬರು ನನ್ನ ಸೋಲ್ಸೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಶ್ರಮವಹಿಸಿ ನನ್ನ ಸೋಲ್ಸಿದ್ರು. ಆಮೇಲೆ ಅವ್ರು ಹೇಳ್ತಿದ್ರು, ಏನು ಇವನು ಇನ್ಮೇಲೆ ಸತ್ ಸೋತ ಸತ್ಬಿಟ್ಟ, ಹತ್ತು ವರ್ಷ ಏಳಿಗೆನೇ ಆಗಲ್ಲ ಅಂತ ಒಂದು ಮಾತು ಎಲ್ಲ ಕಡೆ ಬರ್ತಾಯಿತ್ತು. ಆ ಟೈಮಲ್ಲಿ ನಾನು ಚಾಲೆಂಜಾಗಿ ತಗೊಂಡು ಪಬ್ಲಿಕಲ್ಲೇ ನಾನು ಒಂದು ಮಾತು ಹೇಳಿದೆ, ನೀವು ಯಾವಾಗ ನನ್ನ ತಾಲೂಕು ಲೆವೆಲಿಗೆ ಲೀಡ್ರ್ ಆಗ್ತೇನೆ ಅಂತ ನಾನು ಸೋಲ್ಸಿದ್ರಿ, ಇಡೀ ಕರ್ನಾಟಕ ಕರ್ನಾಟಕಕ್ಕೆ ನಾನು ಯಾರು ಅಂತ ತೋರಿಸ್ತೀನಿ ಅನ್ನೋ ಒಂದು ಚಾಲೆಂಜನ್ನು ಇಟ್ಕೊಂಡು ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಿರೋದು. ಹಾಗಾಗಿ ಸುಮಾರು ಟೈಮ್ ತೊಗೊಂಡು ನಾನು ಈ ಕಥೆನ ಮಾಡಿಕೊಂಡು, ಅದ್ಭುತವಾದ ಕತೆ. ನನಗೆ ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕೆ ಪ್ರೇರಣೆ ನನಗಂತೂ ಯಾರೂ ಗುರುಗಳಿಲ್ಲ, ಬಟ್ ಒಂದು ನನ್ನ ಚಾಲೆಂಜು ನಾನು ಇಲ್ಲಿಗೆ ತೊಗೊಂಡು ಬಂತು, ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ಇವಾಗ ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಇನ್ನು ಮುಂದೆ ಏನಾಗುತ್ತೆ ನೋಡೋಣ.
ಆಯಿತು ಸರ್, ಇವಾಗ ಅಷ್ಟು ವರ್ಷ ಎಲ್ಲ ಕಷ್ಟಪಟ್ರಿ, ಚಾಲೆಂಜ್ ಆಗಿ ತೊಗೊಂಡ್ರಿ, ಎಲ್ಲೋ ಸೋತ್ರಿ, ಎಲ್ಲೋ ಬಿದ್ರಿ, ಎಲ್ಲೋ ಎದ್ರಿ. ಈಗ ಇಂಡಸ್ಟ್ರಿಗೆ ಬಂದಿದ್ದೀರಾ. ಇಂಡಸ್ಟ್ರಿಗೆ ಬಂದಮೇಲೆ ನಿಮ್ಮದೇ ಒಂದು ಸ್ವಂತ ಬ್ಯಾನರ್ ಮಾಡಿದ್ದೀರಾ. ಬ್ಯಾನರ್ ಮಾಡಿ ವಿಜಯಪತಾಕೆ ಅನ್ನೋ ಸಿನಿಮಾನ ನೀವು ಡೈರೆಕ್ಷನ್ ಮಾಡಿದ್ದೀರಾ. ಈಗ ವಿಜಯಪತಾಕೆ ಸಿನಿಮಾ ಮಾಡಿದ್ದೀರಾ ಅಂದಮೇಲೆ ಅದಕ್ಕೆ ಬಜೆಟ್ ಏನು ತುಂಬ ಕಡಿಮೆ ಏನಿರಲ್ಲ, ತುಂಬ ಜಾಸ್ತಿನೇ ಇರುತ್ತೆ. ಆ ಬಜೆಟ್ನ ನೀವು ಹೇಗೆ ಹೊಂದಿಸಿದ್ರಿ, ಅದರಿಂದ ಎಷ್ಟು ಕಷ್ಟಪಟ್ರಿ ಅನ್ನೋದು ಸ್ವಲ್ಪ ಹೇಳ್ತೀರಾ?
ಖಂಡಿತ ಮೇಡಮ್. ನಾನು ಮುಂಚೆ ಸಿನಿಮಾ ಮಾಡೋ ಮುಂಚೆನೇ ನಾನು ನನ್ನ ಬ್ಯಾನರಲ್ಲಿ ನಾನು ಅಷ್ಟೊಂದು ಬಜೆಟ್ ಸಿನಿಮಾನ ನಾನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ, ನಾನೇ ಅಂದ್ಕೊಂಡಿರಲಿ. ಅದನ್ನು ಅಂದ್ಕೊಂಡಾದ್ಮೇಲೆ ಸುಮಾರು ಪ್ರೊಡ್ಯೂಸರ್ಸ್ನೆಲ್ಲ ನಾನು ಅಪ್ರೋಚ್ ಮಾಡಿದೆ. ನಾನು ಅಂದರೆ ಸಿನಿಮಾ ಮಾಡೋಣ, ಒಳ್ಳೆ ಒಳ್ಳೆ ಕಂಟೆಂಟ್ ಇದೆ ನಂದು, ಈ ಸಿನಿಮಾಗೆ ನೀವು ದುಡ್ಡು ಹಾಕ್ರಿ ಅಂತ ನಾನು ಸುಮಾರು ಜನ ಪ್ರೊಡ್ಯೂಸರ್ಸಿಗೆಲ್ಲ ನಾನು ಅಪ್ರೋಚ್ ಮಾಡಿದ್ದೀನಿ. ಆಮೇಲೆ ನಾನೂ ಸೈಕಲ್ ಹೊಡೆದಿದ್ದೀನಿ ತುಂಬ ದಿನ. ನಾನೇನು ಸಡನ್ನಾಗಿ ಸಿನಿಮಾ ಮಾಡೋಕ್ಕಾಗಿಲ್ಲ, ತುಂಬ ಕಷ್ಟಪಟ್ಟಿದ್ದೀನಿ. ಅದರ ಜೊತೆಗೆ ಚಾಲೆಂಜ್ ಅನ್ನೋದೊಂದಿತ್ತು, ಅದರಿಂದ ನಾನು ಕೂತ್ಕೊಳ್ಳೇ ಇಲ್ಲ. <clears throat> ಯಾವ ಪ್ರೊಡ್ಯೂಸರ್ ಬಂದರೂ ಸರಿ, ಬರದೇ ಇದ್ದರೂ ಸರಿ, ಅದರ ಜೊತೆಗೆ ನನ್ನ ಛಲನ ನನ್ನ ಛಲನೇ ಇಲ್ಲಿವರೆಗೂ ನನ್ನ ಕರ್ಕೊಂಡು ಬಂದಿದ್ದು. ಫಸ್ಟು ನಾನು ಸಿನಿಮಾ ಸ್ಟಾರ್ಟ್ ಮಾಡಬೇಕಾದ್ರೆ ಇಷ್ಟು ಬಜೆಟಲ್ಲಿ ನಾನು ಸಿನಿಮಾ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ಸುಮಾರು ಒಂದೂವರೆ ಕೋಟಿ ಬಜೆಟಲ್ಲಿ ಸಿನಿಮಾ ಮಾಡಿದ್ದೀನಿ. ನಾನು ಸ್ಟಾರ್ಟ್ ಮಾಡುವಾಗ ನನ್ನ ಕೈಲಿ ಇದ್ದದ್ದು ಒಂದು ಹತ್ತು ಹದಿನೈದು ಇಪ್ಪತ್ತು ಲಕ್ಷ ಇತ್ತಷ್ಟೇ. ನಾನು ಅಂದ್ಕೊಂಡಿದ್ದದ್ದು ಒಂದು ಐವತ್ತು ಲಕ್ಷ ಬಜೆಟಲ್ಲಿ ಸಿನಿಮಾ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಅದು ಆಗಲಿಲ್ಲ, ಅದು ಹೋಗಿದ್ದು ಬೇರೆ ವೇಲ್ ಹೋಗ್ಬಿಡ್ತು. ಸುಮಾರು ಒಂದೂವರೆ ಕೋಟಿ ಬಜೆಟ್ ಅಂದರೆ ಅಷ್ಟು ಈಸಿ ಅಲ್ಲ. ನಾನು ಸುಮಾರು ಕಡೆ ಸಾಲ ಸೂಲ ಅಂತ ಮಾಡಿದ್ದೀನಿ, ಬೇರೆ ಬೇರೆ ಕಡೆ ಎಲ್ಲ ದುಡ್ಡು ಹೊಂದಾಣಿಕೆ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಂದು ಒಂದು ಚಿಕ್ಕದಾಗಿ ಒಂದು ಸ ಒಂದು ಸ್ಕೂಲ್ ನಡೆಸ್ತೀನಿ, ಅದಾಗಲಿ, ಅದ್ರ ಜೊತೆಗೆ ಬೇರೆ ಬೇರೆ ಬಿಸ್ನೆಸ್ ಎಲ್ಲ ಇದೆ ನಂದು. ಹಾಗಾಗಿ ಎಲ್ಲ ಬಜೆಟನ್ನು ಕ್ರೋಢೀಕರಿಸಿ ನಾನಿವತ್ತು ಅದ್ಭುತವಾದ ಸಿನಿಮಾನ ನಾನು ಹೊರಗಡೆ ತರಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇದು ನನ್ನ ಬಜೆಟ್ ಮ್ಯಾಟ್ರು.
ಹಾಂ ಸರ್, ನಿಮ್ಮ ಜೀವನ ಕೇಳ್ತಾ ಹೋದರೆ ಒಂಥರ ಕ್ಯೂರಿಯಾಸಿಟಿ ಹುಡ್ತಾ ಇದೆ. ಈಗ ನೀವು ವಿಜಯಪತಾಕೆ ಸಿನಿಮಾ ಮಾಡಿದ್ರಲ್ಲ, ಯಾವ್ಯಾವ ಭಾಗದಲ್ಲಿ ಶೂಟಿಂಗ್ ಮಾಡಿದ್ರಿ, ಅಲ್ಲಿ ಜನ ಯಾವ ಥರ ರೆಸ್ಪಾನ್ಸ್ ಮಾಡಿದ್ರು ನಿಮ್ಮ ಸಿನಿಮಾಗೆ, ಅಲ್ಲಿ ಏನೇನು ತೊಂದರೆ ಅನುಭವಿಸಿದ್ರಿ?
ಹೌದು, ನಮ್ಮ ಸಿನಿಮಾನ ಹೆಚ್ಚಾಗಿ ನಾವು ಒಂದು ನೈಂಟಿ ಪರ್ಸೆಂಟು ನಮ್ಮ ಉತ್ತರ ಕರ್ನಾಟಕದ ಧಾರವಾಡ ಜಿಲ್ಲೆ, ಧಾರವಾಡ ಜಿಲ್ಲೆಯಲ್ಲಿ ಬೆನಕನಕಟ್ಟೆ ಮತ್ತು ನಿಗದಿ, ಆಮೇಲೆ ಮುರುಕಟ್ಟೆ ಅಂತಕ್ಕಂಥ ಗ್ರಾಮಗಳಲ್ಲಿ ನಾವೆಲ್ಲ ಶೂಟ್ ಮಾಡಿದ್ವಿ. ಒಂದು ಏಯ್ಟಿ ಪರ್ಸೆಂಟ್ ಆ ಮೂರು ಊರಲ್ಲೇ ನಾವು ಮಾಡಿರೋದು. ಇನ್ನೊಂದು ಟ್ವೆಂಟಿ ಪರ್ಸೆಂಟು ಗದಗ ಜಿಲ್ಲೆ Gajendragad, ಆಮೇಲೆ ಭೈರಾಪುರ, ಕಾಲ್ಕಾಲೇಶ್ವರ, ಅದ್ರ ಜೊತೆಗೆ ಕೊಪ್ಪಳ ಜಿಲ್ಲೆ ಹನುಮಸಾಗರ, ಚಂದಲಿಂಗೇಶ್ವರ ದೇವಸ್ಥಾನ, ಸುಮಾರು ಕಡೆ ಎಲ್ಲ ಶೂಟ್ ಮಾಡಿದ್ದೀವಿ. ಎಲ್ಲಿ ನಾವು ಶೂಟ್ ಮಾಡಿದ್ರು ಸಹಿತ ನಮ್ಮ ಉತ್ತರ ಕರ್ನಾಟಕ ಜನರಿಗೆ ಸಿನಿಮಾ ಅಂದರೆ ಏನದು ಏನೋ ಒಂದು ಕ್ಯೂರಿಯಾಸಿಟಿ. ಹಾಗಾಗಿ ಒಳ್ಳೆ ಪ್ರೀತಿ ಅಂತೂ ಸಿಕ್ತು, ಒಳ್ಳೆಯ ರೆಸ್ಪಾನ್ಸು, ಆಮೇಲೆ ಒಳ್ಳೆಯ ಸಹಕಾರ ಕೊಟ್ಟರು. ತುಂಬ ಚೆನ್ನಾಗಿ ಶೂಟಿಂಗ್ ಎಲ್ಲ ತುಂಬ ಚೆನ್ನಾಗೋಯ್ತು. ಏನು ಬೇಕು ಅಂದರೂ ಆ ಜನ ಯಾವತ್ತೂ ಮುಂದ್ಗಡೆ ಬಂದು ಮುಂದೆಲೆ ಬಂದು ನಿಂತ್ಕೋತಿದ್ರು. ಅಷ್ಟೊಂದು ಪ್ರೀತಿಯನ್ನು ತೋರಿಸಿ ಶೂಟಿಂಗ್ ಅಂತೂ ಈ ಭಾಳ ಸರಳವಾಗಿ ತುಂಬ ಚೆನ್ನಾಗಿ ಮುಗ್ದೈತೆ ನಮ್ಮದು. ಕಷ್ಟದಿಂದ ಶೂಟಿಂಗನ್ನು ನಾವು ಮಾಡಲೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ವಿ. ಜನ ಅಂತ ಬಂದರೆ ಮತ್ತು ಬೇರೆ ಬೇರೆ ಥರದ್ದೆಲ್ಲ ನಮ್ಮ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಅದನ್ನೆಲ್ಲ ನಾವು ನಿಭಾಯಿಸಿದ್ದೀವಿ. ಬಟ್ ಅಲ್ಲಿ ರೆಸ್ಪಾನ್ಸು ಲೊಕೇಶನ್ ಅಂತ ಬಂದಾಗ ತುಂಬ ಚೆನ್ನಾಗಿ ಹೋಗಿದೆ ಸಿನಿಮಾ, ಒಳ್ಳೆ ರೆಸ್ಪಾನ್ಸ್ ಇತ್ತು.
ಸರ್, ಟೆಕ್ನಿಕಲಿ ಏನೋ ಪ್ರಾಬ್ಲಮ್ ಆಯಿತು ಅಂತ ಹೇಳಕ್ಕೆ ಬಂದ್ರಿ, ಯಾವ ಥರ ಟೆಕ್ನಿಕಲಿ ನಿಮಗೆ ಪ್ರಾಬ್ಲಮ್ ಆಯಿತು, ಅದನ್ನು ನೀವು ಹೇಗೆ ಸಾಲ್ವ್ ಮಾಡಿದ್ರಿ ಅಂತ ಹೇಳ್ತೀರಾ?
ಹೌದು, ತುಂಬ ಟೆಕ್ನಿಕಲಿ ಅಂತಲ್ಲ, ಈಗ ಸಿನಿಮಾ ಅಂತ ಬಂದಾಗ ಸುಮಾರು ಟೆಕ್ನಿಷಿಯನ್ಸು ಆಮೇಲೆ ಆರ್ಟಿಸ್ಟು ಬೇರೆ ಬೇರೆ ಭಾಗಗಳು ಸಿಕ್ಕಾಪಟ್ಟೆ ಇದೆ ಈ ಸಿನಿಮಾ ಅಂತ ಬಂದಾಗ. ಆ ವಿಭಾಗಗಳಲ್ಲಿ ಅಲ್ಲಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಅಂತೂ ಇದ್ದೇ ಇರುತ್ತೆ. ಹಾಗೆ ನಮ್ಮ ಸಿನಿಮಾಲೂ ಆಯಿತು. ಇನ್ನೊಂದು, ಈಗ ಆ ಸೈಡು ಬೆಂಗಳೂರವರೆಲ್ಲ, ಬೆಂಗಳೂರಾಗಲಿ ಆಮೇಲೆ ಬೇರೆ ಬೇರೆ ಭಾಗದವರು, ಉತ್ತರ ಕರ್ನಾಟಕದವರು ಸಿನಿಮಾ ಮಾಡೋದೇ ಇಲ್ಲ, ಸಿನಿಮಾ ಮಾಡೋಕ್ಕಾಗಲ್ಲ ಅವ್ರಿಗೆ, ಮಾಡಿದ್ರೂ ಯಾವ ಸಿನಿಮಾನೂ ಪರಿಪೂರ್ಣ ಮಾಡಲ್ಲ ಅಂತ ಒಂದು ಮಾತು ಅಲ್ಲಿ ಆ ಕಡೆ ಮ ಎಲ್ಲ ಜನ ಮಾತಾಡೋದು. ಬಟ್ ಅದು ನನಗೂ ಅನುಭವ ಆಯ್ತದು. ಈಗ ನಮ್ಮ ಉತ್ತರ ಕರ್ನಾಟಕದ ನಾವು ಕಲಾವಿದರನ್ನು ತಗೊಂಡಾಗ, ಆಮೇಲೆ ಉತ್ತರ ಕರ್ನಾಟಕದ ಕೆಲವು ಟೆಕ್ನಿಷಿಯನ್ ನಾವು ತಗೊಂಡಾಗ ಕೆಲವಾರು ಸಮಸ್ಯೆಗಳನ್ನ ನಾವು ಎದುರಿಸಿದ್ದೀವಿ. ಸಿನಿಮಾ ಅಂತ ಬಂದರೆ ಆ ಸಿನಿಮಾಕ್ಕೆ ಕೊಡಬೇಕಾದಂಥ ಗೌರವ ಏನು, ಅಲ್ಲಿರ್ತಕ್ಕಂಥ ಮೇಜರ್ ಈಗ ಹೀರೋ ಆಗಲಿ ಅಥವಾ ಡೈರೆಕ್ಟರ್ ಆಗಲಿ ಅಥವಾ ಪ್ರೊಡ್ಯೂಸರ್ ಆಗಲಿ ಅವರಿಗೆ ಇರಬೇಕಾದಂಥ ಸ್ಥಾನಮಾನ ಏನು, ನಾವು ಅವ್ರ ಜೊತೆಗೆ ಇರಬೇಕಾದ ಸಂದರ್ಭಗಳು ಹೆಂಗಿರಬೇಕು, ನಾವು ಅವ್ರ ಜೊತೆ ಏನು ವರ್ತನೆ ಮಾಡಬೇಕು ಅಂತಕ್ಕಂಥದ್ದು ಸ್ವಲ್ಪ ನಮ್ಮ ಸಿನಿಮಾಲಿ ಸ್ವಲ್ಪ ಅದು ನೋವಂತೂ ಕೊಡ್ತು. ಬಟ್ ಅದರ್ವೈಸ್ ಸಿನಿಮಾ ಅಂತೂ ಚೆನ್ನಾಗಿ ತೊಗೊಂಡು ಬಂದಿದ್ದೀವಿ. ಯಾರೇ ಏನೇ ಇದ್ದರೂ ಅದನ್ನು ಸರಿಪಡಿಸ್ಕೊಂಡು ಸಿನಿಮಾನ ಮತ್ತೆ ಕಂಪ್ಲೀಟ್ ಮಾಡುವಂಥ ಹಾದಿಲಿ ನಾವು ಬಂದ್ವಿ. ಅದೇನೇ ಇರಲಿ ಎಲ್ಲದನ್ನು ಸರಿಪಡಿಸಿ ಸಿನಿಮಾನ ರಿಲೀಸ್ ಅಂತ ತೊಗೊಂಡು ಬಂದಿದ್ದು, ಅದಂತೂ ಖುಷಿ ಇದೆ.
ಈಗ ಇಷ್ಟೊತ್ತು ಒಂದು ಒಂದು ಒಂಥರ ಹೇಳಿದ್ರಿ ಸರ್, ಇವಾಗ ನಿಮ್ಮ ಚಿತ್ರತಂಡದ ಬಗ್ಗೆ ಬರೋಣ ಸರ್.
ಹ್ಞೂ
ಇಷ್ಟು ನೀವು ಇಷ್ಟು ದಿನ ಶೂಟಿಂಗ್ ಮಾಡಿದ್ರಲ್ಲ, ನಿಮ್ಮ ಚಿತ್ರತಂಡ ನಿಮ್ಮ ಜೊತೆ ಹೇಗಿತ್ತು, ಅವರೆಲ್ಲ ಹೇಗಿದ್ರು ನಿಮ್ಮ ಜೊತೆ, ಅದನ್ನು ಹೇಳ್ತೀರಾ?
ಚಿತ್ರತಂಡ ಅಂತ ಬಂದಾಗ ನಮ್ಮ ಸಿನಿಮಾದ ಕಲಾವಿದರಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಕಲಾವಿದರು ನಮ್ಮ ಭಾಗದವರೇ. ನಮ್ಮ ಉತ್ತರ ಕರ್ನಾಟಕದ ಕಲಾವಿದರೇ ಸುಮಾರು ಎಂಬತ್ತು ಪರ್ಸೆಂಟ್ ಕಲಾವಿದರಿದ್ದಾರೆ ನಮ್ಮ ಸಿನಿಮಾದಲ್ಲಿ. ಮೇನ್ ವಿಲನ್ ಅಂತ ಬಂದರೆ ಶೋಭರಾಜ್ ಅವರು ನಮ್ಮ ಸಿನಿಮಾಲಿ ಮೇನ್ ವಿಲನ್ ಆಗಿ ಮಾಡಿದ್ದಾರೆ ಶೋಭರಾಜ್ ಸರು. ಒಳ್ಳೆಯ ರೆಸ್ಪಾನ್ಸು, ಒಳ್ಳೆಯ ವ್ಯಕ್ತಿತ್ವ, ಒಂದು ಚಿಕ್ಕ ಮಗು ಥರ ಇರ್ತಾರೆ ಶೂಟಿಂಗಲ್ಲಿ, ಎಲ್ಲರ ಜೊತೆನೂ ಒಡನಾಟ, ಒಳ್ಳೆಯ ಒಡನಾಟ ಅವ್ರದ್ದು ಮೇನ್ ವಿಲನ್ ಅಂತ ಬಂದರೆ. ಅದ್ರ ಜೊತೆಗೆ ನಮ್ಮ ಪೋಷಕ ಕಲಾವಿದರು ಪೋಷಕ ಕಲಾವಿದರು ಅಂತ ಬಂದರೆ ಈಗ ಶೋಭರಾಜ್ ಸರ್ ಅಕ್ಕಪಕ್ಕದಲ್ಲಿ ನಮ್ಮ ಆತ್ಮೀಯರೇ ಸಂಗನಗೌಡ ಕುರುಡಿಗೆ ಮತ್ತು ಆನಂದ್ ಕೆ ಅಂತ ಬಿಜಾಪುರದವರು, ಸಂಗನಗೌಡ ಕುರುಡಿಗೆ ಅಂತ ಇಲ್ಲೇ ನಮ್ಮ ಗದಗ ಜಿಲ್ಲೆಯವರೇ ಕುರುಡಿಗೆಯವರು. ಅದರ ಜೊತೆಗೆ ನನ್ನ ತಂದೆ ಪಾತ್ರದಲ್ಲಿ ಇಲ್ಲೇ ಗದಗ ಜಿಲ್ಲೆ ಕಣಿಗಿನಾಳ ಅಂತ ಊರು ಬರುತ್ತೆ, ಆ ಊರ ಊರಿನ ರಾಜ್ಕುಮಾರ್ ಪಾಟೀಲ್ ಅಂತ ನಮ್ಮ ತಂದೆ ಪಾತ್ರವನ್ನು ನಿಭಾಯಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರನ್ನೇ ಒಳಗೊಂಡಂಥ ಚಿತ್ರ ನಮ್ಮದು. ಆಮೇಲೆ ನಾಯಕಿ ನಮ್ಮ ಉತ್ತರ ಕರ್ನಾಟಕದ ಜಿಲ್ಲೆಯಾದಂಥ ಬಿಜಾಪುರದವರು, ಬಿಜಾಪುರದವರೇ ನಮ್ಮ ಚಿತ್ರದ ಹೀರೋಯಿನು. ಒಳ್ಳೆ ರೆಸ್ಪಾನ್ಸ್ ಇತ್ತು, ಎಲ್ಲರದ್ದು ಸಹಕಾರ ಇತ್ತು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇರುತ್ತೆ ಅಲ್ಲಲ್ಲಿ, ಅದನ್ನೆಲ್ಲ ಹೇಳೋದು ಬೇಡ. ನೆಗೆಟಿವ್ ಅಂತೂ ಇದ್ದೇ ಇರುತ್ತೆ. ನೆಗೆಟಿವ್ ಎಲ್ಲಾದರೂ ಮಾತಾಡ್ಕೊಂಡು ಹೋದರೆ ಅಷ್ಟು ನಮ್ಮ ಚಿತ್ರಕ್ಕೆ ಶ್ರೇಯಸ್ಸು ಅಲ್ಲ, ಆಮೇಲೆ ಅದು ಅವ್ರಿಗೆ ನೋವು ಕೊಡುವಂಥ ಪ್ರಯತ್ನ ನಾನು ಮಾಡೋದಿಲ್ಲ. ಯಾರೇ ಇರಲಿ, ಆ ಇಡೀ ಚಿತ್ರತಂಡ ನನ್ನ ಕುಟುಂಬ, ನನ್ನ ಫ್ಯಾಮಿಲಿನೇ ಎಲ್ಲ. ಅವರೆಲ್ಲರ ಜೊತೆಗೆ ನಾನು ಒಬ್ಬ ಕುಟುಂಬದ ಸದಸ್ಯನಾಗಿ ಅವ್ರ ಜೊತೆ ವರ್ತನೆ ಮಾಡಿದ್ದೀನಿ. ಅವರು ನನ್ನ ಜೊತೆ ಹಾಗೆ ನಡ್ಕೊಂಡಿದ್ದಾರೆ. ಎಲ್ಲೋ ಒಂದು ಚಿಕ್ಕ ಪುಟ್ಟ ಏನೋ ನಡೆಯುತ್ತೆ, ಅದನ್ನೆಲ್ಲ ನಾನು ಹೇಳೋಕ್ಕೆ ಮನಸ್ಸು ಮಾಡಲ್ಲ. ಅವ್ರು ನನ್ನ ಬಗ್ಗೆ ಏನಾದರೂ ಯೋಚನೆ ಮಾಡಲಿ, ಬಟ್ ನಾನು ಯಾರ ಬಗ್ಗೆನೂ ನೆಗೆಟಿವ್ ಆಗಿ ನಾನು ಯೋಚನೆ ಮಾಡೋದೇ ಇಲ್ಲ.
ಹೌದು ಸರ್, ಸೂಪರ್. ನೀವು ಹೇಳ್ತಾ ಇದ್ದೀರಿ, ಕೇಳ್ತಾ ಇದ್ರೆ ತುಂಬ ಇನ್ನೂ ಏನೇನೋ ಕ್ವಶನ್ ಕೇಳಬೇಕು ಅನ್ನಿಸ್ತಾ ಇದೆ. ಇದು ನನಗೆ ಪರ್ಸ್ನಲ್ ಆಗಿ ತುಂಬ ಕ್ಯೂರಿಯಾಸಿಟಿ ಹುಟ್ಟಿದಂಥ ಒಂದು ಪ್ರಶ್ನೆ. ನೀವು ಶೋಭರಾಜ್ ಸರ್ನ ಹಾಕ್ಕೊಂಡು ವಿಜಯಪತಾಕೆ ಸಿನಿಮಾನ ಮಾಡಿದ್ದೀರಾ. ಯಾಕಂದರೆ ಶೋಭರಾಜ್ ಸರ್ ಚಿಕ್ಕ ನಟ ಅಲ್ಲ, ತುಂಬ ದೊಡ್ಡ ನಟರು. ಆರುನೂರು ಏಳು ಸಿನಿಮಾಗಳನ್ನು ಮಾಡಿದ್ದಾರೆ, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಎಲ್ಲ ಆ್ಯಕ್ಟಿಂಗ್ ಮಾಡಿದ್ದಾರೆ. ನೀವು ಹೋಗಿ ಶೋಭರಾಜ್ ಸರ್ನ ಕೇಳಿದಾಗ ಅವ್ರ ಮೊದಲ ರಿಯಾಕ್ಷನ್ ಹೇಗಿತ್ತು?
ನಿಜ ಮೇಡಮ್, ಶೋಭರಾಜ್ ಸರ್ ಅಂದರೆ ಅದೊಂದು ಲೆಜೆಂಡ್ ಲೆಜೆಂಡರಿ ಆರ್ಟಿಸ್ಟ್ ಅವರು. ಸುಮಾರು ಭಾಷೆಗಳಲ್ಲಿ ಸುಮಾರು ಆರುನೂರಿಂದ ಏಳ್ನೂರು ಸಿನಿಮಾ ಮಾಡಿರುವಂಥ ಕಲಾವಿದರು. ನಾನು ಶೋಭರಾಜ್ ಸರ್ನ ಈ ಸಿನಿಮಾಗೆ ತರಲೇಬೇಕಂತ ಒಂದು ಒಂದು ಹಠ ಇತ್ತು. ನಾ ಈ ಸಿನಿಮಾಗೆ ತರಬೇಕು, ಅವರೇ ಈ ಪಾತ್ರಕ್ಕೆ ಶೂಟ್ ಆಗೋದು ಅಂತ ಮೊದಲೇ ತೀರ್ಮಾನ ಮಾಡಿದ್ದೆ ನಾನು ಕತೆ ಮಾಡಿದಾಗಲೇ. ಬೇರೆ ಕಡೆಯಿಂದ ನಾನು ಅವ್ರ ನಂಬರ್ ತೊಗೊಂಡು, ಇಲ್ಲ ಸರ್ ನಮ್ಮ ಸಿನಿಮಾಗೆ ನೀವು ಮೇನ್ ವಿಲನ್ ಆ್ಯಕ್ಟ್ ಮಾಡಲೇಬೇಕು ಸರ್ ಅಂತ. ಖಂಡಿತ ಮಾಡ್ತೀನಿ ಸರ್, ಬನ್ನಿ ನಮ್ಮ ಮನೆಗೆ ಬನ್ನಿರಿ ಮಾತಾಡೋಣ ಅಂತಂದರು. ಮನೆಗೆ ಹೋದ್ವಿ. ನಮ್ಮ ಇಡೀ ಚಿತ್ರತಂಡ ಎಲ್ಲ ಕರ್ಕೊಂಡು ಹೋಗಿದ್ದೆ ನಾನು. ಸುಮಾರು ಒಂದು ನಾಲ್ಕರಿಂದ ಐದು ಜನ ಹೋಗಿದ್ವಿ.
ಹೋಗಿ ಕೂತ್ಕೊಂಡು ಮಾತಾಡಿದಾಗ ಖುಷಿ ಅನ್ನಿಸ್ಬಿಡ್ತು. ಒಂದು ಚಿಕ್ಕ ಮಕ್ಕಳ ಥರ ಮಾತಾಡ್ತಾರೆ ಅವರು. ಒಂದು ತುಂಬ ದಿನದಿಂದ ಗೆಳೆತನ ಇರಬೇಕು ಆ ಥರ ಒಂದು ಆ್ಯಕ್ಟಿವಿಟೀಸ್ ಅವ್ರದ್ದು. ಎಲ್ಲರನ್ನೂ ಕೂಡಿಸ್ಕೊಂಡ್ರು, ಟೀ ಕುಡಿದ್ವಿ, ಹರಟೆ ಹೊಡೆದ್ವಿ, ಒಂದಷ್ಟು ಹರಟೆನೂ ಹೊಡೆದ್ವಿ. ಆಮೇಲೆ ಸಿನಿಮಾ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ವಿ, ಸರ್ ನಿಮ್ಮ ಕ್ಯಾರೆಕ್ಟರ್ ಈ ಥರ ಬರುತ್ತೆ. ತುಂಬ ಖುಷಿ ಪಟ್ಬಿಟ್ರು ಅವರು. ಹೊಸಬ್ರು ಸಿನಿಮಾ ಅದು, ಈ ಕಂಟೆಂಟು ತುಂಬ ಇಷ್ಟ ಆಯಿತು, ನಾನು ಈ ಪಾತ್ರ ಮಾಡೇ ಮಾಡ್ತೀನಿ, ನಾನು ಮಾಡ್ತೀನಿ ಸರ್ ಬರ್ತೀನಿ ಅಂತ ಒಪ್ಕೊಂಡ್ರು. ಎಲ್ರಿಗೂ ಖುಷಿಯಾಗ್ಬಿಡ್ತು. ಅವ್ರನ್ನ ಒಪ್ಪಿಸಿ ಬಂದ್ವಿ. ಅವ್ರು ಯಾವ ಡೇಟ್ ಕೊಟ್ಟರು ಅದೇ ಡೇಟಿಗೆ ನಾವು ಶೂಟಿಂಗ್ನ ಇಟ್ಕೊಂಡ್ವಿ. ಬಂದು ಅವ್ರ ಪಾತ್ರನ ಅವ್ರು ನಿಭಾಯಿಸಿ ಹೋದರು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಬ್ಬ ಲೆಡೆ ಲೆಜೆಂಡ್ ಆರ್ಟಿಸ್ಟ್ ಬಗ್ಗೆ ಅವ್ರು ಏನು ಪಾತ್ರ, ಅವ್ರು ಏನು ಆ್ಯಕ್ಟಿಂಗ್ ಅಂತ ನಾವು ಹೇಳೋಕ್ಕಾಗಲ್ಲ. ಅದು ಚೆನ್ನಾಗಂತೂ ಮಾಡೇ ಮಾಡ್ತಾರೆ. ನಮ್ಮ ಸ್ಕ್ರಿಪ್ಟು ಅದೇ ಥರ ಇತ್ತು, ಅವ್ರ ಪಾತ್ರನೂ ಅದೇ ಥರ ಇತ್ತು. ತುಂಬ ಚೆನ್ನಾಗಂತೂ ನಿಭಾಯಿಸಿದ್ದಾರೆ. ಅವ್ರ ಬಗ್ಗೆ ಹೆಮ್ಮೆ ಅಂತೂ ಇದೆ. ಇಡೀ ಚಿತ್ರತಂಡಕ್ಕೆ ನಮಗೆ ಅವ್ರ ಬಗ್ಗೆ ಒಳ್ಳೆಯ ಅಭಿಮಾನ ಅಂತೂ ಇದೆ. ಆ ಥರ ಇದ್ದರು ಅವರು, ಶೂಟಿಂಗೆಲ್ಲ ಆ ಥರ ಇದ್ದರು. ಹಾಗಾಗಿ ಖುಷಿ ಅಂತೂ ಇದೆ ಅವ್ರ ಬಗ್ಗೆ.
ಸರ್, ಶಿವರಾಜ್ ಸರ್ ಬಗ್ಗೆ ಹೇಳಿದ್ರಿ. ಈಗ ಶೂಟಿಂಗ್ ಅಂತ ಬಂದರೆ ನೀವು ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ? ನಿಮ್ಮ ಸಿನಿಮಾದಲ್ಲಿ ಒಳ್ಳೆ ಒಳ್ಳೆ ಸಾಂಗ್ಗಳಿದ್ದಾವೆ, ಎಷ್ಟು ಸಾಂಗ್ಗಳಿದ್ದಾವೆ, ಎಷ್ಟು ಫೈಟ್ ಸೀನ್ಗಳಿದ್ದಾವೆ, ಆ ಎಲ್ಲ ಸಾಂಗ್ನ ಫೈಟಿಂಗ್ ಸೀನ್ನ ಎಲ್ಲೆಲ್ಲಿ ಮಾಡಿದ್ದೀರಿ ಅಂತ?
ಹೌದು ಮೇಡಮ್, ನಮ್ಮ ಸಿನಿಮಾಲಿ ಒಟ್ಟಾರೆ ಮೂರು ಬಿಗ್ ಸಾಂಗ್ಸು, ಮೂರು ಬಿಟ್ ಸಾಂಗ್ಗಳು ಬರ್ತವೆ. ಟೋಟಲ್ಲು ಈಗ ಆ ಬಿಗ್ ಮೂರು ಬಿಗ್ ಸಾಂಗಲ್ಲಿ ಎರಡು ಸಾಂಗ್, ಎರಡು ಲಿರಿಕಲ್ ವೀಡಿಯೋಸ್ನ ನಾವು ಈಗಾಗಲೇ ಮಾಳು ನಿಪನಾಳ್ ಮ್ಯೂಸಿಕ್ ಅಂತ ವೀಡಿಯೋ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಅದರ ಜೊತೆಗೆ ಟೀಸರ್ ಲಾಂಚ್ ಮಾಡಿದ್ದೀವಿ. ನಮ್ಮ ಸಿನಿಮಾಲಿ ಟೋಟಲ್ ಮೂರು ಸಾಂಗ್ಸು ಮತ್ತು ಮೂರು ಫೈಟ್ಗಳು ಬರುತ್ತೆ. ಫೈಟ್ ಅಂತ ಬಂದಾಗ ನಮ್ಮ ಉತ್ತರ ಕರ್ನಾಟಕದ ಭಾಗ ಕೊಪ್ಪಳ ಜಿಲ್ಲೆಯ ಹನುಮಸಾಗರ ಚಂದಲಿಂಗೇಶ್ವರ ದೇವಸ್ಥಾನದಲ್ಲಿ ನಾವು ಅಲ್ಲಿ ಮಾಡಿದ್ದೀವಿ ಫೈಟು. ಅದರ ಜೊತೆಗೆ ಗಜೇಂದ್ರಗಡದಲ್ಲೇ ಒಂದು ಮಾಡಿದ್ದೀವಿ. ಹನುಮಸಾಗರ ಚಂದಲಿಂಗೇಶ್ವರ ದೇವಸ್ಥಾನದಲ್ಲಿ ಎರಡು ಮಾಡಿದ್ದೀವಿ, ಒಂದಲ್ಲ ಎರಡು ಫೈಟ್ಗಳನ್ನ ನಾವು ಅಲ್ಲೇ ಶೂಟ್ ಮಾಡಿದ್ದೀವಿ. ಒಂದು ಇಲ್ಲಿ ಗಜೇಂದ್ರಗಡದಲ್ಲಿ ಮಾಡಿದ್ದೀವಿ. ಟೋಟಲ್ ಮೂರು ಫೈಟ್ಗಳು ಬರುತ್ತೆ. ಆಮೇಲೆ ಮೂರು ಸಾಂಗಲ್ಲಿ ಎರಡು ಸಾಂಗು ಗಜೇಂದ್ರಗಡದ ಈ ಬೆಟ್ಟದಲ್ಲೇ ಎರಡು ಮಾಡಿದ್ದೀವಿ, ಒಂದು ಸಾಂಗು ಹನುಮಸಾಗರ ಬೆಟ್ಟದಲ್ಲಿ ಒಂದು ಮಾಡಿದ್ದೀವಿ. ಟೋಟಲ್ ಮೂರು ಸಾಂಗು ಮತ್ತು ಮೂರು ಫೈಟು ಗಜೇಂದ್ರಗಡ ಮತ್ತು ಈ ಹನುಮಸಾಗರ ಎರಡು ಊರಲ್ಲೇ ಕಂಪ್ಲೀಟ್ ಮಾಡಿರೋದು ನಾವು ಫೈಟ್ ಮತ್ತು ಸಾಂಗ್ಸ್ನ. ಟಾಕಿ ಪೋರ್ಷನ್ ಅಂತ ಬಂದಾಗ ಟಾಕಿ ಪೋರ್ಷನ್ನು ನಾವು ದಾಂಡೇಲಿ ಭಾಗದಲ್ಲೇ ಜಾಸ್ತಿ ಮಾಡಿರೋದು. ಮುರುಕಟ್ಟಿ, ಆಮೇಲೆ ಬೆನಕನಕಟ್ಟೆ, ನಿಗದಿ ಈ ಊರಲ್ಲೆಲ್ಲ ಟಾಕಿ ಪೋರ್ಷನು. ಇಲ್ಲಿ ಮಾಡಿರೋದೇ ನಾವು ಫೈಟ್ ಮತ್ತು ಸಾಂಗ್ಸ್ನ. ತುಂಬ ಚೆನ್ನಾಗಿತ್ತು ಅವಾಗೆಲ್ಲ, ಗ್ರೀನರಿ ಇತ್ತು, ತುಂತುರು ಮಳೆ, ಆ ಮಳೆಯಲ್ಲೇ ಸಾಂಗ್ನ ನಾವು ಶೂಟ್ ಮಾಡಿರೋದು. ತುಂಬ ದಿನ ಕಾದು ಈ ಸಾಂಗೋಸ್ಕರ ಅಂತಲೇ ಒಂದು ಸುಮಾರು ಒಂದು ಎಂಟು ತಿಂಗಳು ಹತ್ತು ತಿಂಗಳು ಕಾದಿದ್ದೀವಿ ನಾವು. ಈ ಗ್ರೀನರಿ ಬರಲಿ, ತುಂತುರು ಮಳೆ ಬೇಕು ಅಂತಲೇ ನಾವು ಸುಮಾರು ಎಂಟರಿಂದ ಹತ್ತು ತಿಂಗಳ ಕಾದಿದ್ವಿ. ನಾವು ಏನು ಎಕ್ಸೆಪ್ಟೇಷನ್ ಮಾಡ್ತಿದ್ವೋ ಅದೇ ಥರ ಗ್ರೀನರಿ, ಚೆನ್ನಾಗಿ ಗ್ರೀನರಿ ಇತ್ತು ಗಜೇಂದ್ರಗಡ ಬೆಟ್ಟ ಎಲ್ಲ, ಕೋಟೆ ಎಲ್ಲ. ಅದರ ಜೊತೆಗೆ ತುಂತುರು ಮಳೆ ಇತ್ತು. ಆ ತುಂತುರು ಮಳೆಯಲ್ಲಿ ನಾವು ಈ ಸಾಂಗ್ನ ಶೂಟ್ ಮಾಡಿದ್ವಿ. ಮತ್ತು ಪ್ಯಾಥೋ ಸಾಂಗ್ನು ಇಲ್ಲೇ ಮಾಡ್ಕೊಂಡ್ವಿ. ಒಂದು ಸಾಂಗ್ನ ಚಂದಾಯನಲಿಂಗೇಶ್ವರ ದೇವಸ್ಥಾನದ ಬೆಟ್ಟದಲ್ಲಿ ಒಂದು ಐಟಮ್ ಸಾಂಗ್ನ ನಾವು ಅಲ್ಲಿ ಶೂಟ್ ಮಾಡಿದ್ವಿ.
ಸರ್, ಇವಾಗ ಶೂಟಿಂಗ್ ಅಂದಮೇಲೆ ತುಂಬ ಘಟನೆಗಳು ನಡೆದಿರ್ತವೆ. ಅದರಲ್ಲಿ ನಿಮಗೆ ತುಂಬ ಇಷ್ಟವಾದಂಥ ಘಟನೆ ಯಾವುದು ಮತ್ತು ನಿಮಗೆ ಇಷ್ಟ ಆಗದೇ ಇರುವಂಥ ಘಟನೆ ಯಾವುದು ಅಂತ ಹೇಳ್ತೀರಾ?
ಖಂಡಿತ ಸಿನಿಮಾ ಶೂಟಿಂಗ್ ಅಂತ ಬಂದಾಗ ಅದು ಒಂಥರ ಕುಟುಂಬದ ಥರ. ಈ ಕುಟುಂಬದಲ್ಲಿ ಏನು ಕಹಿ ಘಟನೆಗಳು, ಜಗಳಗಳು ಏನು ನಡೀತಾವಲ್ಲ, ಅದೇ ಥರ ಇಲ್ಲೂ ನಡೆಯುತ್ತೆ. ಬಟ್ ಹಾಗಂತ ಎಲ್ಲದನ್ನೂ ಹೇಳೋಕ್ಕಾಗಲ್ಲ, ಕೆಲವಾರು ಹೇಳಬಹುದು. ಈಗ ಕಹಿ ಘಟನೆ ಅಂದರೆ ನಾನು ಬೇರೆಯವರು ಹೇಳೋದಕ್ಕಿಂತ ನಾನೇ ಹೇಳಬೇಕು. ಒಬ್ಬ ಪ್ರೊಡ್ಯೂಸರು, ಡೈರೆಕ್ಟ್ರು, ಹೀರೋ ನಾನೇ ಆಗಿದ್ದರೂ ಸಹಿತ ಚಳಿಗಾಲದ ನಾವು ಶೂಟ್ ಸ್ಟಾರ್ಟ್ ಮಾಡಿದ್ವಿ. ನಾವು ಎಲ್ಲಿ ನಿಗದಿ ನಿಗದಿ ಬೆನಕನಕಟ್ಟೆ ಒಂದು ಮನೆ ತೊಗೊಂಡಿದ್ವಿ ನಾವು. ಒಂದು ಕೂಡು ಕುಟುಂಬದ ಥರ ಇದ್ಕೊಂಡು ಶೂಟ್ ಮಾಡ್ತಿದ್ವಿ. ಸುಮಾರು ಎಲ್ರಿಗೂ ಈಗ ಹಾಸಿಗೆ ಅಂದಾಗ ಎಲ್ರಿಗೂ ಕಾಮನಾಗಿ ನಾವೇ ಕೊಡಲೇಬೇಕು. ಪ್ರತಿಯೊಬ್ಬರು ತೊಗೊಂಡಾದ್ಮೇಲೆ ಬರೀ ನೆಲದ ಮೇಲೆ ಮಲಗಿದ್ದೀನಿ ನಾನು ಸುಮಾರು ಒಂದು ಎಂಟರಿಂದ ಹತ್ತು ದಿನ ಬರೀ ನೆಲದ ಮೇಲೆ, ಅದು ಕೊರೆಯೋ ಚಳೀಲಿ ಎಲ್ರಿಗೂ ಕೊಟ್ಟು ನಾನು ಬರೀ ಮೈಲಿ ಅದು ಹಾಸಿಗೆ ಇಲ್ದೇ ಮಲಗಿದ್ದೀನಿ. ಯಾವಾಗ ಚಳಿ ಜಾಸ್ತಿ ಆಗ್ತಿತ್ತೋ ಆವಾಗ ನನ್ನೊಂದು ಏಟ್ ಹಂಡ್ರೆಡ್ ಕಾರ್ ಇತ್ತು, ಮಾರುತಿ ಏಟ್ ಹಂಡ್ರೆಡ್ ಕಾರು. ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆ ನಮ್ಗೆ ಚಳಿ ಅತಿಯಾದಾಗ ಹೊರಗಡೆ ಹೋಗಿ ಆ ಕಾರಲ್ಲಿ ಸೀಟ್ ಬೆಲ್ಟ್ ಮಾಡ್ಕೊಂಡು ಮಲ್ಕೊಳ್ತಿದ್ದೆ ನಾನು. ಇದು ಒಂದು ಚಿಕ್ಕದಾಗಿ ಒಂದು ಕಹಿ ಘಟನೆ. ಇನ್ನು ಮರೆಯದೇ ಮ ಇರುವಂಥ ಯಾವುದಾದ್ರು ಘಟನೆ ಅಂತಂದರೆ, ಆ ಬೆನಕನಕಟ್ಟೆ ಗ್ರಾಮದವರು ಎಷ್ಟು ಸಹಕಾರ ಅಂದರೆ ಆ ಒಂದು ಕುಟುಂಬದವರು ಅಷ್ಟು ಸಹಕಾರ ಕೊಡೋಕ್ಕಾಗಲ್ಲ, ಅಂಥ ಒಂದು ಸಹಕಾರ ಕೊಟ್ಟರು. ಏನು ಬೇಕು ಅಂದರೂ ಬಂದು ನಿಂತ್ಕೋತಿದ್ರು. ಏನು ಈಗ ಪ್ರಾಪರ್ಟಿ ಬೇಕಂದರೂ ತಂದು ಕೊಟ್ಬಿಡ್ತಿದ್ರು. ಒಂದು ಫ್ಯಾಮ್ಲಿ ಅವ್ರ ಥರ. ಈ ಈ ಸೆಟಪ್ ರೆಡಿ ಮಾಡಬೇಕು ಅಂದಾಗ ಊರಿನವರೇ ನಿಂತ್ಕೊಂಡು ಮಾಡ್ತಿದ್ರು. ಅಂಥ ಒಂದು ಒಳ್ಳೆಯ ದಿನಗಳು ನಾವು ನೋಡಿದ್ವಿ. ಅದು ಒಂದು ಮೆಮೊರೇಬಲ್ ದಿನಗಳು, ಅದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ. ಕ ಕೈಘಟನೆ ಅಂದರೆ ಅದೇ, <laughs> ಬೇರೆ ಏನೂ ಹೇಳೋಕ್ಕಾಗಲ್ಲ. ತುಂಬ ಎಲ್ಲ ನಡೆದಿರುತ್ತೆ, ಬಟ್ ನನ್ನ ವೈಯಕ್ತಿಕವಾಗಿ ಅದಂತೂ ನಡೀತು.
ಸರ್, ಈಗ ನೀವು ವಿಜಯಪತಾಕೆ ಅಂತ ಸಿನಿಮಾ ಹೆಸರಿಟ್ಟಿದ್ದೀರಾ. ಈ ವಿಜಯಪತಾಕೆ ಅಂತಾನೆ ಇಡೋಕ್ಕೆ ಅದಕ್ಕೆ ಏನಾದರೂ ಒಂದು ಕಾರಣ ಇದೆಯಾ, ಹಿನ್ನೆಲೆ ಇದೆಯಾ ಅಂತ ಹೇಳ್ತೀರಾ?
ಇಲ್ಲ, ಆ ಥರ ಏನಿಲ್ಲ. ವಿಜಯಪತಾಕೆ ಅನ್ನೋ ಹಿನ್ನೆಲೆ ನಾನೇನು ಹುಡ್ಕೋಕೆ ಹೋಗಿಲ್ಲ. ಸುಮಾರು ಎರಡು ನೂರಿಂದ ಎರಡು ನೂರ ಐವತ್ತು, ಸುಮಾರು ಇನ್ನೂರ ಐವತ್ತು ಟೈಟಲ್ನ ನಾನು ನೋಟ್ ಮಾಡಿಟ್ಟಿದ್ದೆ ನಾನು. ನನ್ನ ಚಿತ್ರಕಥೆಗೆ ಶೂಟ್ ಆಗುವಂಥ ಟೈಟಲ್ಸು ಸುಮಾರು ಇನ್ನೂರ ಐವತ್ತು ಟೈಟಲ್ಸ್ನ ಮಾಡಿದ್ದೆ ನಾನು. ಅಲ್ಲಿ ಯಾವ್ದು ಮಾಡೋಣ ಅಂತ ಯೋಚನೆ ಮಾಡಿ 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 ಸುಮ್ ಮೊದಲೆಲ್ಲ ಸುಮಾರು ಮಾಡಿದ್ದೆ ನಾನು, ಬೇರೆ ಬೇರೆ ಎಲ್ಲ ಮಾಡಿದ್ದೆ. ಅದರಲ್ಲಿ ವಿಜಯ ಪತಾಕೆನೂ ಇತ್ತು. ಈ ವಿಜಯ ಪತಾಕೆನ ನಾನು ಯಾಕೆ ಆಯ್ಕೆ ಮಾಡ್ಕೋಬೇಕು ಅನ್ನೋದಾದರೆ, ನನ್ನ ಜೀವನದ ಹಿಂದಿನ ಕಹಿ ಘಟನೆಗಳು, ನನ್ನ ಸೋಲು ಈ ಸಿನಿಮಾದ ಮುಖಾಂತರ ಪತಾಕೆನ ಹಾರಿಸಲಿ ಅನ್ನೋ ಒಂದು ಉದ್ದೇಶದಿಂದ, ಆಮೇಲೆ ನನ್ನ ಚಿತ್ರಕಥೆಗೆ ಇದು ಶೂಟ್ ಆಗುವಂಥ ಒಂದು ಟೈಟ್ಲು, ಹಾಗಾಗಿ ವಿಜಯಪತಾಕೆ ಅಂತ ನಾನು ಟೈಟ್ಲನ್ನು ಫೈನಲ್ ಮಾಡಿಕೊಂಡೆ.
ಸರ್, ಈಗ ನನ್ನ ಪ್ರಶ್ನೆ ಅನ್ನೋಕ್ಕಿಂತನೂ ಇದು ಜನಗಳ ಪ್ರಶ್ನೆ. ಈಗ ವಿಜಯಪತಾಕೆ ಸಿನಿಮಾದ ಟ್ರೇಲರು, ಸಾಂಗ್ಗಳು ಎಲ್ಲ ಎಲ್ಲ ಕಡೆ ದೊಡ್ಡ ಸದ್ದು ಮಾಡ್ತಾ ಇದೆ. ಈ ಚಿತ್ರಕಥೆ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು, ಸಾಂಗ್ಸು ಮತ್ತು ಟೀಸರು ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ರೆಸ್ಪಾನ್ಸ್ ಅಂತೂ ಇದೆ. ಚಿತ್ರಕಥೆ ಅಂತ ಬಂದಾಗ ಎಲ್ಲನೂ ಹೇಳೋಕ್ಕಾಗಲ್ಲ, ಮತ್ತು ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ, ಅದು ಸಿನಿಮಾ ನೋಡಬೇಕನ್ನೋ ಕ್ಯೂರಿಯಾಸಿಟಿ ಉಳಿಯಲ್ಲ. ಸೊ ಹಾಗಾಗಿ ಒಂದು ಹಳ್ಳಿ ಸೊಗಡಿನ ಕತೆ, ಒಂದೊಳ್ಳೆ ಪಾತ್ರಗಳು, ಆಮೇಲೆ ಇಡೀ ಕುಟುಂಬ ಕೂತ್ಕೊಂಡು ನೋಡುವಂಥ ಚಿತ್ರ ಇದು ನಮ್ಮದು. ಎಲ್ಲರೂ ಕೂತ್ಕೊಂಡು ಫ್ಯಾಮ್ಲಿ ಸಮೇತ ಕೂತ್ಕೊಂಡು ನೋಡಬೇಕು, ಆ ಥರದ್ದೊಂದು ಕತೆ. ಇಂಥ ಕತೆಗಳು ಬಂದು ತುಂಬ ದಿನಗಳಾಗೋಯಿತು. ನಾನು ಈ ಥರದ ಕತೆಗಳು ನೋಡಿಲ್ಲ ಈ ಇತ್ತೀಚೆ ಇತ್ತೀಚೆಗೆ. ಹಾಗಾಗಿ ಇಂಥ ಕತೆನೇ ಮಾಡಬೇಕು ಅನ್ನೋದಿತ್ತು ತಲೆಯಲ್ಲಿ. ಚೆನ್ನಾಗಿದೆ ಕತೆ, ಎಲ್ರಿಗೂ ಇಷ್ಟ ಆಗತ್ತೆ ಅಂತ ಒಂದು ಕತೆ.
ಸರ್, ಇದು ಲಾಸ್ಟ್ ಕ್ವಶನ್. ಎಲ್ರಿಗೂ ಕ್ಯೂರಿಯಾಸಿಟಿ ಹುಟ್ಟಿಸಿದಂಥ ವಿಜಯಪತಾಕೆ ಸಿನಿಮಾ ಯಾವಾಗ ತೆರೆ ಮೇಲೆ ಬರಲು ಸಜ್ಜಾಗಿದೆ ಅಂತ ಹೇಳ್ತೀರಾ?
ಹ್ಞೂ
ನಿಮ್ಮ ರಿಲೀಸ್ ಡೇಟ್ ಯಾವಾಗ?
ಈಗಾಗಲೇ ಅದ್ರ ಕೆಲಸ ಏನು ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಏನಿತ್ತು ಕೊನೆ ಹಂತದಲ್ಲಿ ಇದೆ. ಈಗ ಒಂದು ninety five percent post production ಕೆಲಸ ಎಲ್ಲ ಮುಗಿದೋಗಿದೆ. ಇನ್ನೇನಿದ್ರು ರಿಲೀಸೇ. ಈಗ ನಮ್ಮ ಸಿನಿಮಾದ ಎರಡು ಲಿರಿಕಲ್ ಸಾಂಗ್ಸ್ನೆಲ್ಲ ಏನು ಲಾಂಚ್ ಮಾಡಿದ್ದೀವಿ, ಅದ್ರ ಜೊತೆಗೆ ಒಂದೇ ಸಾಂಗ್ ಉಳಿದಿರೋದು ಈಗ ಲಾಂಚ್ ಮಾಡಿರೋ ಮಾಡೋದು. ಆ ಲಿರಿಕಲ್ ಸಾಂಗ್ ಒಂದು ಲಾಂಚ್ ಆಯಿತು ಅಂದರೆ ಐಟಮ್ ಸಾಂಗ್ ಒಂದು ಉಳಿದಿದೆ. ಅದಂತೂ ಈ ಬ್ಲಾಕ್ ಬಸ್ಟರ್ ಸಾಂಗ್ಸಲ್ಲಿ ಆ ಲಿಸ್ಟಲ್ಲಿ ಈ ಸಾಂಗು ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಥರದ್ದೊಂದು ಹಾಡು. ಈ ಹಿಂದೆ ಮಾಡಿರುವಂಥ ಹಾಡುಗಳು ಹಾಗೆ ಇದೆ, ಬಟ್ ಈ ಹಾಡು ಅವನ್ನೆಲ್ಲವನ್ನೂ ಮೀರಿಸಿ ಈಗ ಬ್ಲಾಕ್ ಬಸ್ಟರ್ ಸಾಂಗ್ ಲಿಸ್ಟಲ್ಲಿ ಸೇರ್ಕೊಳ್ಳುತ್ತೆ ಅನ್ನೋ ಒಂದು ಕಾನ್ಫಿಡೆಂಟಲ್ಲಿದ್ದೀವಿ. ಅದರ ಜೊತೆಗೆ ಟ್ರೇಲರ್ ಲಾಂಚ್ ಮಾಡಬೇಕು, ಒಂದು ಟ್ರೇಲರ್ ಮತ್ತು ಅದೊಂದು ಸಾಂಗ್ ಲಾಂಚ್ ಮಾಡೋದಿದೆ. ಈ ಎರಡನ್ನೂ ಮಾಡಿ ತುಂಬ ದಿನ ಹೋಗಲ್ಲ, ಇನ್ನೂ ಒಂದು ತಿಂಗಳು ಒಂದೂವರೆ ತಿಂಗಳಲ್ಲೋ ನಾವು ಸಿನಿಮಾನ ತೆರೆ ಮೇಲೆ ತೊಗೊಂಡು ಬರೋಕ್ಕೆ ಎಲ್ಲ ಪ್ರಯತ್ನ ನಡೆದಿದೆ, ಎಲ್ಲನೂ ಮಾಡ್ತೀವಿ. ಇನ್ನೇನು ಜನರ ಆಶೀರ್ವಾದ ಬೇಕಷ್ಟೇ. ಜನರ ಮುಂದೆ ಬರೋಕ್ಕೆ ಇನ್ನೂ ದೂರ ಇಲ್ಲ, ಹತ್ರ ಬಂದಿದ್ದೀವಿ. ಜನರ ಆಶೀರ್ವಾದ ಹೆಂಗಾಗತ್ತೋ ನೋಡೋಣ. ಜನರ ಆಶೀರ್ವಾದ ನಮ್ಮ ಮೇಲೆ ಎಷ್ಟು ಮಟ್ಟಿಗೆ ಆಗತ್ತೆ, ನಮ್ಮನ್ನು ಎಷ್ಟು ಮಟ್ಟಿಗೆ ಜನ ಮೆಚ್ಕೊಳ್ತಾರೆ, ಎಷ್ಟು ಮಟ್ಟಿಗೆ ನಮ್ಮನ್ನು ಎಕ್ಸೆಪ್ಟ್ ಮಾಡ್ಕೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕು.
ಸರ್, ಇಷ್ಟೊತ್ತು ನಿಮ್ಮ ಸಿನಿಮಾ ಬಗ್ಗೆ ಮಾತಾಡಿ ತುಂಬ ಖುಷಿ ಆಯಿತು. ನೀವು ನಮ್ಮ ಕರ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ನಿಮ್ಮನ್ನು ದೊಡ್ಡ ತೆರೆ ಮೇಲೆ ನೋಡೋಕ್ಕೆ ತುಂಬ ಜನ ಕಾಯ್ತಾ ಇದ್ದಾರೆ, ನಾನು ಕೂಡ ಕಾಯ್ತಾ ಇದ್ದೀನಿ. ನಿಮ್ಮ ಸಿನಿಮಾ ದೊಡ್ಡ ಸಕ್ಸಸ್ಸನ್ನು ಕಾಣಲಿ. ತುಂಬ ಧನ್ಯವಾದಗಳು ಸರ್, ನಮ್ಮ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದಕ್ಕೆ.
ನಮ್ಮನ್ನು ಇಲ್ಲಿ ಕರೆಸಿ ನಮ್ಮ ಸಿನಿಮಾ ಬಗ್ಗೆ ಮಾತಾಡಿದ್ದಕ್ಕೆ ನಿಮಗೂ ತುಂಬ ಧನ್ಯವಾದ. ನಮ್ಮ ಇಡೀ ಚಿತ್ರತಂಡದ ಪರವಾಗಿ ನಿಮಗೆ ಧನ್ಯವಾದ ಅರ್ಪಿಸ್ತೀನಿ.